ನಮಸ್ಕಾರ, ನನ್ನ ಹೆಸರು ಆದರ್ಶ ಅಂತ. ನೀವು ನೋಡ್ತಾ ಇದ್ದೀರಾ Kannada Cricket YouTube channel. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಕರ್ನಾಟಕ ಏನಾದರೂ ಸೌರಾಷ್ಟ್ರದ ಮೇಲಿನ ಈ ಮ್ಯಾಚನ್ನು ಗೆಲ್ಲಬೇಕು ಅಂತಂದರೆ ಪವಾಡನೇ ಆಗಬೇಕು ಅಂತ. ಆ ರೀತಿ ಪವಾಡ ಆಗ್ಬಿಡ್ತಾ ಇತ್ತು. ಇನ್ನೊಂದು ಸ್ವಲ್ಪ ಎಫರ್ಟ್ ಆ ಕಡೆಯಿಂದ ಶ್ರೀಕರ್ ಶೆಟ್ಟಿ ಮತ್ತು ಮೊಹಸಿನ್ ಖಾನ್ ಅವರಿಂದ ಬಂದು ಬಿಟ್ಟಿದ್ದಿದ್ರೆ ಕರ್ನಾಟಕ ಪವಾಡ ಸದೃಶವಾಗಿ ಗೆದ್ದು ಪೂರ್ಣ ಅಂಕಗಳನ್ನ ಪಡಿಬೋದಾಗಿತ್ತು. ಆದರೆ ಶ್ರೇಯಸ್ ಗೋಪಾಲ್ ಅವರು ತಮ್ಮ ಜೀವನ ಶ್ರೇಷ್ಠ ಒಂದು ಬೌಲಿಂಗನ್ನು ನೀಡಿಯೂ ಕೂಡ ಕರ್ನಾಟಕ ಡ್ರಾಗೆ ತೃಪ್ತಿ ಪಡ್ಕೋಬೇಕಾಯಿತು. ಅದಕ್ಕೆ ಕರ್ನಾಟಕ ಮೊದಲ ಇನ್ನಿಂಗ್ಸ್ ಹಿನ್ನಡೆಯೊಂದಿಗೆ ಕೇವಲ ಒಂದು ಅಂಕಗಳನ್ನ ಗಳಿಸ್ಕೊಂಡ್ರೆ, ಸೌರಾಷ್ಟ್ರ ತಂಡ ಮೊದಲ ಇನ್ನಿಂಗ್ಸ್ ಮುನ್ನಡೆಯೊಂದಿಗೆ ಮೂರು ಅಂಕಗಳನ್ನ ಪಡ್ಕೊಳ್ತು. ಇದೊಂದು ಸ್ವಲ್ಪ ಬೇಜಾರು. ಹಾಗಿದ್ರೆ ನಾಲ್ಕನೇ ಮತ್ತು ಕೊನೆಯ ದಿನ ಏನಾಯಿತು ಅಂತ ನೋಡೋದಾದರೆ, ಕರ್ನಾಟಕ ತಂಡ ತನ್ನ ಇನ್ನಿಂಗ್ಸನ್ನು ಮುಂದುವರಿಸು ತೊಂಬತ್ತಕ್ಕೆ ಒಂದರಿಂದ ಇನ್ನೂರ ಮೂವತ್ತೆರಡಕ್ಕೆ ಆಲ್ಔಟ್ ಆಯಿತು. ನಾಯಕ ಮಯಾಂಕ್ ಅಗರ್ವಾಲ್ ಅವರು ಅರವತ್ತ ನಾಲ್ಕು ರನ್ಗಳನ್ನ ಗಳಿಸಿದ್ದು ಬಿಟ್ಟರೆ ಬೇರೆಯವರಿಂದ ಅಂಥ ಕಾಂಟ್ರಿಬ್ಯೂಷನ್ ಬರಲಿಲ್ಲ. ಮುಖ್ಯವಾಗಿ ದೇವದತ್ ಪಡಿಕ್ಕಲ್ ಅವರು ಅವರು ಬೇಗ ಔಟ್ ಆದರು. ಕರುಣ್ ನಾಯರ್ ತುಂಬ ಬೇಗ ಔಟ್ ಆದರು. ಅಲ್ಲಿ ಕೃಷ್ಣನ್ ಶ್ರೀಜಿತ್ ಅವರು ಒಂದು ಸ್ವಲ್ಪ ಎಂಟರ್ಟೈನಿಂಗ್ ಆಡಿದ್ರು, ಮೂವತ್ತೊಂದು ರನ್ಗಳನ್ನ ಬಿರ್ಸಾಗಿ ಗಳಿಸಿದ್ರು. ಕೊನೆಗೆ ವೆಂಕಟೇಶ್ ಅವರು ಸ್ವಲ್ಪ ಆಡಿದ್ರು ಬಿಟ್ಟರೆ ಅಂಥ ಪರ್ಫಾರ್ಮೆನ್ಸ್ ಬರಲಿಲ್ಲ. ಇನ್ನೂರ ಮೂವತ್ತೆರಡು ತಲುಪಿದ್ದೆ ಕಷ್ಟದಲ್ಲಿ ಅಂತ ಹೇಳ್ಬೋದು. ಇನ್ನೂರ ಇಪ್ಪತ್ತೆಂಟು ರನ್ಗಳ ಲೀಡು, ಇನ್ನೂರ ಇಪ್ಪತ್ತೊಂಬತ್ತು ರನ್ಗಳ ಗುರಿಯನ್ನು ಕೊಡ್ತು ಸೌರಾಷ್ಟ್ರ ತಂಡಕ್ಕೆ. ಸೌರಾಷ್ಟ್ರ ತಂಡ ಇವಾಗ ಗೆಲ್ಲೋ ಮನಸ್ಸಲ್ಲೇನಿರಲಿಲ್ಲ, ಆ ಡ್ರಾ ಆಗಿಬಿಡುತ್ತೆ ಪಂದ್ಯ ಅಂತ ಇತ್ತು. ಬಟ್ ಅಲ್ಲಿಂದ ಶ್ರೇಯಸ್ ಗೋಪಾಲ್ ಅವರು ಮತ್ತೆ ಮೂರು ವಿಕೆಟನ್ನು ತೊಗೊಂಡ್ರು ಎರಡನೇ ಇನ್ನಿಂಗ್ಸಲ್ಲಿ. ಒಂದು ಹಂತ ನಲವತ್ತ್ಮೂರಕ್ಕೆ ನಾಲ್ಕಾಗಿತ್ತು. ನನಗೆ ತುಂಬ ಖುಷಿಯಾಗಿತ್ತು, ಯಾಕೆಂದರೆ ನಾನು ಮೊದಲೇ ಹೇಳ್ಬಿಟ್ಟಿದ್ದೆ ಪವಾಡ ಆದರೆ ಮಾತ್ರ ಗೆಲ್ಲೋದು ಅಂತ. ಆ ರೀತಿ ಪವಾಡ ಆಗ್ಬಿಡುತ್ತೇನೋ ಅಂತ. ಮೊದಲೇ ಚೇತನ್ ಸಕ್ಕರೆ ಅವರು ಅಲ್ಲಿ ಮೊದಲನೇ ಇನ್ನಿಂಗ್ಸ್ ಲೀಡ್ ಸಿಕ್ಕಿದ್ದಕ್ಕೆ ವಿನ್ ಆಗಿರೋ ಥರ ಸೆಲೆಬ್ರೇಟ್ ಮಾಡಿದ್ರು. ಅವ್ರಿಗೆ ಉರ್ಸೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತೆಲ್ಲ ಅಂದ್ಕೊಳ್ಳುವಾಗ ನಲವತ್ತ್ಮೂರಕ್ಕೆ ನಾಲ್ಕಾದಮೇಲೆ ಸಮರ್ ಗಜ್ಜರ್ ಅವರು ಮತ್ತು ಜೆ ಗಿಲ್ ಅವರು ತುಂಬ ಚೆನ್ನಾಗಿ ಆಡಿದ್ರು. ಕೊನೆ ನೂರಿಪ್ಪತ್ನಾಲ್ಕು ಆಗಿದ್ದಾಗ ಒಂದು ವಿಕೆಟ್ ಬಿತ್ತು. ಬಟ್ ಅಷ್ಟೊತ್ತಿಗೆ it was too late. ನೂರ ಇಪ್ಪತ್ತೆಂಟಕ್ಕೆ ಐದಾಗಿದ್ದಾಗ ಪಂದ್ಯ ಡ್ರಾ ಆಯಿತು. ಕರ್ನಾಟಕ ತಂಡಕ್ಕೆ ಸಿಕ್ಕಿದ್ದು ಒಂದು ಅಂಕ, ಸೌರಾಷ್ಟ್ರ ತಂಡಕ್ಕೆ ಮೊದಲನೇ ಇನ್ನಿಂಗ್ಸ್ ಲೀಡ್ನೊಂದಿಗೆ ಸಿಕ್ಕಿದ್ದು ಮೂರು ಅಂಕ. ಹೀಗೆ ಆಯಿತು ಪಂದ್ಯ. ಖುಷಿ ವಿಚಾರ ಅಂತಂದರೆ, ಪಾಸಿಟಿವ್ ಅಂದರೆ ಶ್ರೇಯಸ್ ಗೋಪಾಲ್ ಅವರು ಹನ್ನೊಂದು ವಿಕೆಟ್ಗಳನ್ನ ಪಡ್ಕೊಂಡ್ರು ಈ ಮ್ಯಾಚ್ನಲ್ಲಿ. ಆದರೆ ಉಳಿದ ಬೌಲರ್ಗಳ ಒಂದು ಪರ್ಫಾರ್ಮೆನ್ಸ್ ತುಂಬ ಒಂದು ಎವರೇಜ್ ಆಗಿತ್ತು ಅಂತ ಹೇಳ್ಬೋದು. ಶ್ರೀಕರ್ ಶೆಟ್ಟಿ ಮತ್ತು ಮೊಹಸಿನ್ ಖಾನ್, ಕೃಷ್ಣಪ್ಪ ಗೌತಮ್ ಇದ್ದಿದ್ರೆ, ಇನ್ನೊಬ್ಬ ವಾಸುಕಿ ಕೌಶಿಕ್ ಇದ್ದಿದ್ರೆ ಗ್ಯಾರಂಟಿ ಮ್ಯಾಚನ್ನು ಗೆಲ್ಬೋದಾಗಿತ್ತು. ಬಟ್ ಹೊಸ ಬೌಲರ್ಗಳು ಸ್ವಲ್ಪ ಅವಕಾಶವನ್ನು ನಾವು ಕೊಡಲೇಬೇಕಾಗುತ್ತೆ. ಅದರಲ್ಲೂ ಮೊಹಸಿನ್ ಖಾನ್ ಅವರು ಎರಡನೇ ಇನ್ನಿಂಗ್ಸಲ್ಲಿ ಅಂಥ ಒಂದು ಪರ್ಫಾರ್ಮೆನ್ಸನ್ನು ನೀಡಲಿಲ್ಲ. ಇನ್ನೊಬ್ಬ ಸ್ವಲ್ಪ ಪರ್ಫಾರ್ಮೆನ್ಸನ್ನು ನೀಡಿದರೂ ಕೂಡ ಕರ್ನಾಟಕ ತಂಡ ಗೆಲ್ಬೋದಾಗಿತ್ತು. ಬಟ್ ಇನ್ಮೇಲೆ ಈ ರೀತಿಯ ಬೌಲಿಂಗ್ ಇಟ್ಕೊಂಡು ಖಂಡಿತ ಸ್ವಲ್ಪ ಜಾಸ್ತಿ ರನ್ಗಳನ್ನೇ ನಾವು ಬ್ಯಾಟ್ಸ್ಮನ್ಗಳು ಗಳಿಸ್ಬೇಕಾಗತ್ತೆ. ಸ್ವಲ್ಪ ಅನುಭವ ಇದೆ ಅವರಿಗೆ, ಆ ಕೆಲಸವನ್ನು ಮಾಡಲೇಬೇಕಾಗತ್ತೆ. ಜೊತೆಗೆ ಬೇಗ ವಿದ್ವತ್ ಕಾವೇರಪ್ಪ ಅವರು ಬರಬೇಕಾಗತ್ತೆ. ಹೀಗೆ ಒಂದಷ್ಟು ಬದಲಾವಣೆಗಳನ್ನು ಮಾಡಿಕೊಳ್ಳೇಬೇಕು ಕರ್ನಾಟಕ ತಂಡ ಅಂತ ಹೇಳ್ತಾ, ಇದು ಕರ್ನಾಟಕ ವರ್ಸಸ್ ಸೌರಾಷ್ಟ್ರ ತಂಡಗಳ ಮೊದಲನೇ ಮ್ಯಾಚಿನ ನಾಲ್ಕು ದಿನಗಳನ್ನ ಕವರ್ ಮಾಡಿದ್ದೀನಿ. ನೀವು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಕರ್ನಾಟಕ ತಂಡವನ್ನು ಸಪೋರ್ಟ್ ಮಾಡಿ, ಹಾಗೆ ಕನ್ನಡದಲ್ಲೇ ಕ್ರಿಕೆಟ್ ಮಾಹಿತಿ ನೀಡುವಂಥ Kannada Cricket ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಹಂಚಿ ಅಂತ ಹೇಳ್ತಾ ಮುಂದಿನ ವಿಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ.